ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸರ್ಕಾರ ತಂದಿರುವ ಒಂದು ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹೆಚ್ಚುವರಿ ಹಣ ಪಡೆದ ಮತ್ತು ಪಡೆಯಬೇಕು ಎಂಬ ಒಂದು ಉದ್ದೇಶದಿಂದ BPL ration ಕಾರ್ಡಿಗೆ ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ, ಆ ಒಂದು ಸಲ್ಲಿಸಿರುವ ಮಾಹಿತಿ ಮತ್ತು ಸರ್ಕಾರದಿಂದ ನಿಮಗೆ ಆ ಒಂದು ಕಾರ್ಡ್ ಬರುವ ಒಂದು ಸ್ಥಿತಿಯನ್ನು ಹೇಗೆ ನಾವು ತಿಳ್ಕೊಳ್ಬೇಕು, ಒಂದು ವೇಳೆ ಸಕ್ಸಸ್ ಆಗಿದ್ದರೆ ಯಾವುದನ್ನು ಯಾವ ರೀತಿ ನಾವು ಪಡ್ಕೋಬೇಕು ಮತ್ತು ತಿದ್ದುಪಡಿ ಮಾಡಲು ಒಂದು ಅವಕಾಶಗಳನ್ನು ಒಂದು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಲಾರ್ದವರು ಈ ಒಂದು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಬೇಕು. ನಾವು ನೀಡುವ ಒಳ್ಳೊಳ್ಳೆ ಮಾಹಿತಿ ಕೂಡ ನಿಮಗೆ ಬೇಗನೆ ರೀಚ್ ಆಗೋಕ್ಕೆ ಇದು ಸಹಾಯ ಆಗ್ತವೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಓಕೆ. ಅದರಲ್ಲೂ BPL ration card ಇದ್ದವರಿಗೆ ಅನ್ನಭಾಗ್ಯ ಯೋಜನೆಯಿಂದ ಪ್ರತಿ ಸದಸ್ಯರಿಗೆ ಇವಾಗ ಏನು ಕೊಡ್ತಾ ಇದ್ದಾರಲ್ಲ, 5 ಕೆಜಿ ಪಡಿತರ 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಹೆಚ್ಚುವರಿ ಹಣವನ್ನು ಈ ಒಂದು ಹೊಸ ಕಾರ್ಡಿಗೆ ನೀವೇನು ಅರ್ಜಿ ಸಲ್ಲಿಸಿದರೆ ಅವರಿಗೆ ಈ ಒಂದು ಯೋಜನೆಯಲ್ಲಿ ನಿಮಗೆ ಹಣವನ್ನು ನೀಡ್ತಾರೆ. ಹಾಗಾಗಿ ಗ್ಯಾರಂಟಿ ಯೋಜನೆಗಳು ಮಾತ್ರವಲ್ಲದೆ ಗ್ಯಾರಂಟಿಯೇತರವಾಗಿ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಮಾಡ್ತವೆ, ಬಡತನ ರೇಖೆಗಿಂತ ಕೆಳಗಿರುವ ಒಂದು ಕುಟುಂಬಗಳಿಗೆ ಜಾರಿಗೆ ತಂದಿರುವ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳಲು ಈ ಒಂದು BPL card ಮಾನದಂಡವಾಗಿರ್ತದೆ. BPL ration card ಇದ್ದವರಿಗೆ ಏನು ಮಾಡಬೇಕು ನೀವು? ಶೈಕ್ಷಣಿಕ ಶುಲ್ಕಗಳು, ಆರೋಗ್ಯ ಚಿಕಿತ್ಸಾ ವೆಚ್ಚ ಇತ್ಯಾದಿಗಳಲ್ಲಿ ಈ ಒಂದು BPL card ಅತ್ಯವಶ್ಯಕವಾಗಿ ಬೇಕಾಗಿರೋದ್ರಿಂದ ಈ ಒಂದು ಕಾರ್ಡಿಗೆ ಅರ್ಜಿ ಸಲ್ಲಿಸಿರುವ ಒಂದು ಸಂಖ್ಯೆ ಏನಾಗ್ತಾಯಿದೆ, ಹೆಚ್ಚಾಗ್ತಿದೆ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಕಾರ್ಡ್ಗೆ ಅರ್ಹರು ಮತ್ತು ಅವರು ಒಂದು ವೇಳೆ ನೀವು RTI file ಮಾಡಿದರೆ ಮತ್ತು IT returns file ಮಾಡಿದರೆ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಒಂದು ಸರ್ಕಾರ ಹುದ್ದೆಯಲ್ಲಿ ಇದ್ದು ನೀವು ಒಂದು ವೇಳೆ ಅರ್ಜಿ ಸಲ್ಲಿಸಿದರೆ, ಆ ಎಲ್ಲ ಒಂದು ಮಾಹಿತಿಯನ್ನು ಪಡೆದುಕೊಂಡು ಆ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡುವ ಒಂದು ಆಯ್ಕೆಯನ್ನು ಇವರು ಮಾಡಿರ್ತಾರೆ. ಸೊ ಹಾಗಾಗಿ ಯಾರೆಲ್ಲ ನೀವು ಹೊಸ ಅರ್ಜಿಗೆ, ಹೊಸ ಕಾರ್ಡಿಗೆ ಅರ್ಜಿ ಸಲ್ಲಿಸಿದಿರಿ ಮತ್ತು ಹಳೆ ಕಾರ್ಡನ್ನು ತಿದ್ದುಪಡಿ ಮಾಡಲು ನೀಡಿದ್ದೀರಿ, ಸೊ ಅವೆಲ್ಲ ಯಾವ ರೀತಿ ನಾವು ಚೆಕ್ ಮಾಡ್ಕೋಬೇಕು, ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದೇ ಒಂದು ಕಾರಣದಿಂದ ಸರ್ಕಾರದ ಒಂದು ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳಲು ಆಗದಿದ್ದವರು ತಿದ್ದುಪಡಿಗಾಗಿ ಮತ್ತೊಮ್ಮೆ ಒಂದು ಸಮಯ ಅವಕಾಶವನ್ನು ಮಾಡಿಕೊಡಿ ಅಂತ ಸರ್ಕಾರಕ್ಕೆ ಕೇಳಿಕೊಳ್ತಿದ್ದಾರೆ. ಸೊ ಹೀಗಾಗಿ ಇದೆಲ್ಲದರ ಕುರಿತು ಸಚಿವರಾದ ಸರಬರಾಜು, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ KH ಮುನಿಯಪ್ಪರವರು ಈ ಒಂದು ಸ್ಪಷ್ಟತೆಯನ್ನು ನೀಡಿದ್ದಾರೆ. ಈಗಾಗಲೇ ಆ ಒಂದು ರೇಷನ್ ಕಾರ್ಡ್ ವಿತರಣಾ ಕಾರ್ಯ ನಡೆಯಲಿದೆ. ರೇಷನ್ ಕಾರ್ಡ್ ತಿದ್ದುಪಡಿ ಈಗಾಗಲೇ ಸಾಕಷ್ಟು ಅವಕಾಶ ಮಾಡಿಕೊಟ್ಟಲಾಗಿದೆ ಮತ್ತು ನಾನಾ ಕಾರಣಗಳಿಂದ ತಿದ್ದುಪಡಿ ಮಾಡಿಸಿಕೊಳ್ಳಲಾಗದವರು ಏನು ಮಾಡಬೇಕು, ಶೀಘ್ರದಲ್ಲಿ ಮತ್ತೆ ಇನ್ನೊಮ್ಮೆ ಆ ಒಂದು ತಿದ್ದುಪಡಿಗೆ ಅವಕಾಶನ ನೀಡ್ತಿದ್ದಾರೆ ಅಂತ ಒಂದು ಸುದ್ದಿಯನ್ನು ಅವರು ಕೊಟ್ಟಿದ್ದಾರೆ. ಮತ್ತು BPL ration card ಪಡೆಯುವುದಕ್ಕೆ ಕೆಲ ಮಾನದಂಡಗಳನ್ನು ಇವರು ರೂಪಿಸಿದ್ದಾರೆ. ಯಾಕಪ್ಪ ಅಂತಂದರೆ 2016ರ ಒಂದು BPL ಕಾರ್ಡ್ಗಳ ನಿಯಮಗಳನ್ನು ಮೀರಿ ಈ ಒಂದು ಹೊಸ ಅರ್ಜಿಗೆ ಅರ್ಜಿ ಸಲ್ಲಿಸಿದವರು ಆ ಒಂದು ಅರ್ಹತೆಗೆ ಅನುಗುಣವಾಗಿ ಬಡತನ ರೇಖೆಗಿಂತ ಕೆಳಗಿರುವ ಒಂದು ಕುಟುಂಬಗಳಿಗೆ ವ್ಯವಸ್ಥಿತವಾಗಿ ಕಾರ್ಡು ನೀಡಲು ಈ ಒಂದು ಸರ್ಕಾರ ಮುಂದಾಗಿದೆ. ಹೊಸದಾಗಿ BPL card ಅರ್ಜಿ ಸಲ್ಲಿಸುವವರಿಗೆ ಸಮಸ್ಯೆಯನ್ನು ಆಗ್ತಾಯಿದೆ. ಸೊ ಹಾಗಾಗಿ ನಿಜವಾದ ಒಂದು ಫಲಾನುಭವಿಗಳಿಗೆ ಆರ್ಥಿಕವಾಗಿ ಮತ್ತು ಬಡತನ ರೇಖೆಗಿಂತ ಕಡಿಮೆ ಇರುವ ವರ್ಗಗಳಿಗೆ ಏನಾಗ್ತಾಯಿದೆ, ಈ ರೀತಿಯಾಗಿ ವ್ಯವಸ್ಥೆ ಇರುವುದರಿಂದ ಅವರಿಗೆ ಸಮಸ್ಯೆ ಆಗಿರೋದು ಕಾರಣದಿಂದಾಗಿ IT return file ಮಾಡೋದಾಗಿರ್ಬೋದು, ಸರ್ಕಾರೇತರ ಒಂದು ಹುದ್ದೆಗಳಲ್ಲಿ ಇದ್ದು ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಿರೋದಾಗಿರ್ಬೋದು, ಇವರೆಲ್ಲ ಒಂದು ಪಡಿತರ ಚೀಟಿಯನ್ನು ರದ್ದು ಮಾಡುವ ಒಂದು ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಎಲ್ಲ ಒಂದು ವಿಷಯವನ್ನು ಗಮನ ಇಟ್ಟುಕೊಂಡು ಹಂತ ಹಂತವಾಗಿ ಒಂದು ಪ್ರಕ್ರಿಯೆ ನಡೀತಾ ಇದೆ. ಪ್ರತಿ ತಿಂಗಳು ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ. ಸೊ ಹಾಗಾಗಿ ಈ ಒಂದು ವೆಬ್ಸೈಟ್ನಲ್ಲಿ ನೀವು ಅರ್ಜಿ ಸಲ್ಲಿಸಿದರೆ, ಆಹಾರದ ಒಂದು ಪಡಿತರ ಚೀಟಿಗಾಗಿ ನೀವು ಅರ್ಜಿ ಸಲ್ಲಿಸಿದರೆ ಈ ಒಂದು ವೆಬ್ಸೈಟ್ ಮೂಲಕ ನಿಮ್ಮ ಪರಿಸ್ಥಿತಿಯನ್ನು ಅಥವಾ ರೇಷನ್ ಕಾರ್ಡ್ನ ಸ್ಥಿತಿಯನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ವೆಬ್ಸೈಟ್ ಮೂಲಕ http aharakarnataka.in.nic.in ಆಹಾರ ಇಲಾಖೆಯ ಒಂದು ವೆಬ್ಸೈಟ್ಗೆ ಹೋಗಬೇಕಾಗ್ತದೆ. ಇಲ್ಲಿ ಈ ಸರ್ವಿಸ್ ಅಂತ ಭಾಗದಲ್ಲಿ ಎಡಭಾಗದಲ್ಲಿ ಕಾಣುವ ಈ ಸ್ಥಿತಿಯನ್ನು ನೀವು ಸ್ಟೇಟಸ್, ಈ ಸ್ಟೇಟಸನ್ನು ಒತ್ತೋದ್ರ ಮೂಲಕ ನಿಮ್ಮ ರದ್ದತಿ ಕಾರ್ಡನ್ನು ನೋಡ್ಕೊಳ್ಬೋದು. ತಿದ್ದುಪಡಿ ಮತ್ತು ರದ್ದುಪಡಿ ಬಗ್ಗೆ ಆಯ್ಕೆ ಇರುತ್ತದೆ, ಅದನ್ನು ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಕೊಟ್ಟಿರುವ ಪ್ರತ್ಯೇಕ ಲಿಂಕನ್ನು ಮತ್ತು ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ, ನಂತರ ಜಿಲ್ಲೆ, ತಾಲೂಕು ಮತ್ತು ನಿಮ್ಮ ಹಳ್ಳಿ ಇತ್ತಪ್ಪ ಅಂದರೆ ಹಳ್ಳಿ ಅಂತ ಆಯ್ಕೆ ಮಾಡಿ, ನಿಮ್ಮ ಊರಿನ ಒಂದು ಹೆಸರನ್ನು ಆಯ್ಕೆ ಮಾಡಿ, ಆ ಊರಿನ ಹೆಸರಲ್ಲಿ ನಿಮ್ಮ ಕಾರ್ಡ್ ಇದ್ದರೆ, ಆ ಒಂದು ನಂಬರಿನ ಕಾರ್ಡ್ ಇದ್ದರೆ ನಿಮ್ಮ ಹೆಸರು ತೋರಿಸ್ತಾ ಇರ್ತದೆ. ಹೊಸದಾಗಿ ನೀವು ಅರ್ಜಿ ಸಲ್ಲಿಸಿದರೆ ಆ ಒಂದು ರಿಜೆಕ್ಷನ್ ಲಿಸ್ಟ್ನಲ್ಲಿ ಇತ್ತಪ್ಪ ಅಂತಂದರೆ ಆ ಕಾರ್ಡ್ ನಿಮಗೆ ಬರೋದು ಕಷ್ಟಕರ. ಸೊ ಹೀಗೆ ನೀವು ಈ ಲಿಂಕ್ನಲ್ಲಿ ಹೋಗಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಪಡೆದುಕೊಳ್ಳಬಹುದು. ಇಷ್ಟು ಈ ಒಂದು ವಿಡಿಯೋದ ಮಾಹಿತಿಯಾಗಿರ್ತದೆ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.